ಭಾರತದ ಸಂವಿಧಾನದ ವಿಧಿ 73, ಆರ್ಟಿಕಲ್ 73, ಇದು ಕೇಂದ್ರ ಕಾರ್ಯಕಾರಿ ಅಧಿಕಾರದ ವ್ಯಾಪ್ತಿಗೆ ಸಂಬಂಧಿಸಿದೆ. ಇದು ಸಂಕ್ಷಿಪ್ತ ವಿವರಣೆ ಇಲ್ಲಿದೆ. ವಿಧಿ 73, ಕೇಂದ್ರದ ಕಾರ್ಯಕಾರಿ ಅಧಿಕಾರದ ವ್ಯಾಪ್ತಿ. ಭಾರತದ ಸಂವಿಧಾನದ ವಿಧಿ 73, ಆರ್ಟಿಕಲ್ 73ರ ಪ್ರಕಾರ ಕೇಂದ್ರದ ಯೂನಿಯನ್ ಕಾರ್ಯಕಾರಿ ಅಧಿಕಾರವು ಈ ಕೆಳಗಿನ ವಿಷಯಗಳಿಗೆ ವಿಸ್ತರಿಸುತ್ತದೆ. ಸಂಸತ್ತಿಗೆ ಕಾನೂನು ಮಾಡುವ ಅಧಿಕಾರವಿರುವ ವಿಷಯಗಳು. ಸಂಸತ್ತಿಗೆ, ಪಾರ್ಲಿಮೆಂಟ್, ಯಾವುದೇ ವಿಷಯಗಳ ಬಗ್ಗೆ ಕಾನೂನುಗಳನ್ನು ರಚಿಸಲು ಅಧಿಕಾರವಿದೆಯೋ ಆ ಎಲ್ಲಾ ವಿಷಯಗಳಿಗೆ ಸಂಬಂಧಿಸಿದಂತೆ ಕೇಂದ್ರದ ಕಾರ್ಯಕಾರಿ ಅಧಿಕಾರವು ವಿಸ್ತರಿಸುತ್ತದೆ. ಒಡಂಬಡಿಕೆ ಮತ್ತು ಒಪ್ಪಂದಗಳ ಮೂಲಕ ಬಂದ ಅಧಿಕಾರ. ಭಾರತ ಸರ್ಕಾರವು ಯಾವುದೇ ಒಡಂಬಡಿಕೆ, ಟ್ರೀಟಿ ಅಥವಾ ಒಪ್ಪಂದ, ಅಗ್ರಿಮೆಂಟ್ದ ಬಲದಿಂದ ಚಲಾಯಿಸಬಹುದಾದ ಹಕ್ಕು, ಅಧಿಕಾರ ಮತ್ತು ನ್ಯಾಯವ್ಯಾಪ್ತಿಗೆ ಸಂಬಂಧಿಸಿದ ವಿಷಯಗಳಿಗೂ ಕೇಂದ್ರದ ಕಾರ್ಯಕಾರಿ ಅಧಿಕಾರವು ವಿಸ್ತರಿಸುತ್ತದೆ. ಮುಖ್ಯಾಂಶಗಳು. 1. ವಿನಾಯಿತಿ, ನಿರ್ಬಂಧ. ಈ ವಿಧಿಯು ರಾಜ್ಯಗಳು ತಮ್ಮದೇ ಆದ ಕಾನೂನುಗಳ ಮೂಲಕ ಯಾವುದೇ ವಿಷಯಗಳ ಬಗ್ಗೆ ಕಾರ್ಯಕಾರಿ ಅಧಿಕಾರವನ್ನು ಹೊಂದಿದ್ದರೆ ಆ ವಿಷಯಗಳ ಕುರಿತಂತೆ ಕೇಂದ್ರದ ಕಾರ್ಯಕಾರಿ ಅಧಿಕಾರವನ್ನು ಅತಿಕ್ರಮಿಸುವುದಿಲ್ಲ. ಆರ್ಟಿಕಲ್ 73(1) ರಲ್ಲಿರುವ ಷರತ್ತಿನ ಅನ್ವಯ. ಅಂದರೆ ಸಂಸತ್ತಿನ ಕಾನೂನು ಇಲ್ಲದಿರುವಾಗ ಸಾಮಾನ್ಯವಾಗಿ ರಾಜ್ಯಗಳ ಅಧಿಕಾರಕ್ಕೆ ಧಕ್ಕೆಯಾಗುವುದಿಲ್ಲ. 2. ರಾಜ್ಯಗಳಿಗೆ ಅಧಿಕಾರ ಹಸ್ತಾಂತರ. ಸಂಸತ್ತು ಕಾನೂನಿನ ಮೂಲಕ ರಾಜ್ಯ ಸರ್ಕಾರಗಳಿಗೆ ಅಥವಾ ಅದರ ಅಧಿಕಾರಿಗಳಿಗೆ ನಿರ್ದಿಷ್ಟ ಕಾರ್ಯಗಳನ್ನು ವಹಿಸಿಕೊಡದಿದ್ದರೆ ರಾಜ್ಯಗಳು ಈಗಾಗಲೇ ಹೊಂದಿರುವ ವಿಷಯಗಳಿಗೆ ಕೇಂದ್ರದ ಕಾರ್ಯಕಾರಿ ಅಧಿಕಾರವು ವಿಸ್ತರಿಸುವುದಿಲ್ಲ. ಆರ್ಟಿಕಲ್ 73(2). ಸಾರಾಂಶದಲ್ಲಿ ವಿಧಿ 73 ಮುಖ್ಯವಾಗಿ ಕೇಂದ್ರ ಸರ್ಕಾರವು ಯಾವೆಲ್ಲಾ ವಿಷಯಗಳ ಮೇಲೆ ತನ್ನ ಕಾರ್ಯಕಾರಿ ಶಕ್ತಿಯನ್ನು, ಎಕ್ಸಿಕ್ಯೂಟಿವ್ ಪವರ್, ಚಲಾಯಿಸಬಹುದು ಎಂಬುದನ್ನು ನಿರ್ಧರಿಸುತ್ತದೆ. ಗಮನಿಸಿ, ಕೆಲವೊಮ್ಮೆ ಸಂವಿಧಾನದ 73ನೇ ತಿದ್ದುಪಡಿ ಕಾಯ್ದೆ 1992, 73 RD amendment act 1992 ಸಹ ಚರ್ಚೆಗೆ ಬರುತ್ತದೆ. ಅದು ಸಂವಿಧಾನಕ್ಕೆ ಹೊಸ ಭಾಗ 9 ಪಂಚಾಯತ್ಗಳು ಮತ್ತು 11ನೇ ಅನುಸೂಚಿ, 11th ಶೆಡ್ಯೂಲ್ಯನ್ನು ಸೇರಿಸಿ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಾಂವಿಧಾನಿಕ ಸ್ಥಾನಮಾನ ನೀಡಿತು. ಭಾರತದ